ವೀಕ್ಷಕರೇ, ಆಚಾರ್ಯ ಚಾಣಕ್ಯರು ಹೇಳ್ತಾರೆ, ಬದುಕಿನ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಆಲೋಚನೆಗಳೇ ಕಾರಣ. ನಮ್ಮ ಆಲೋಚನೆಗಳು ಸಕಾರಾತ್ಮಕವಾಗಿ ಇದ್ದರೆ ನಮ್ಮ ಮನಸ್ಸು ಸುಸ್ಥಿತಿಯಲ್ಲಿ ಇರುತ್ತೆ, ನಮ್ಮ ಜೀವನ ಸುಂದರವಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu astro. ಇವತ್ತಿನ ವಿಡಿಯೋದಲ್ಲಿ ತುಲಾರಾಶಿಯವರು ಸಂತೋಷ ಹಾಗೂ ನೆಮ್ಮದಿಯಿಂದ ಇರೋದಕ್ಕೆ ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ನೋಡೋಣ. ನೀವು ಜೀವನವನ್ನು ಎಂಜಾಯ್ ಮಾಡೋದಕ್ಕೆ ಇಷ್ಟಪಡ್ತೀರಾ? ಪಾರ್ಟಿ ಮಾಡೋದು, ಶಾಪಿಂಗ್ ಹೋಗೋದು, ಲಕ್ಸುರಿ ಥಿಂಗ್ಸ್ನ ಪರ್ಚೇಸ್ ಮಾಡೋದು, ಇದೆಲ್ಲ ನಿಮಗೆ ತುಂಬ ಖುಷಿ ಕೊಡುತ್ತೆ. ನಿಮ್ಮ ಜೀವನದ ಪ್ರತಿಯೊಂದು ಕ್ಷಣವನ್ನು ಎಂಜಾಯ್ ಮಾಡೋದಕ್ಕೆ ಇಷ್ಟಪಡ್ತೀರಾ? ಬ್ಯೂಟಿ ಅನ್ನೋದು ಪ್ರಯಾರಿಟಿ ಆಗಿರುತ್ತೆ ನಿಮಗೆ. ಸುಂದರವಾಗಿರೋ ವಸ್ತುಗಳನ್ನು ನೋಡಿದರೆ ಎಕ್ಸೈಟ್ ಆಗ್ತೀರಾ, ಪರ್ಚೇಸ್ ಮಾಡಬೇಕು ಅನಿಸುತ್ತೆ. ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಕೂಡ ಅತ್ಯದ್ಭುತವಾಗಿರುತ್ತೆ. ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ ಹತ್ತು ಜನ ನಿಮ್ಮ ಕಡೆ ತಿರುಗಿ ನೋಡಬೇಕು, ಆ ರೀತಿ ರೆಡಿಯಾಗಿ ಹೋಗಿರ್ತೀರ. ನಿಮ್ಮ ಬ್ಯೂಟಿ ಬಗ್ಗೆ ಹೆಚ್ಚಿನ ಗಮನ ಕೊಡ್ತೀರಾ. ಶಾಪಿಂಗ್ ಮಾಡಿದ್ರೂ ನಾರ್ಮಲ್ ಆಗಿರೋ ಪ್ರಾಡಕ್ಟ್ಸ್ನ ತಗೊಳ್ಳೋದಿಲ್ಲ ನೀವು. ನಿಮ್ಮ ಮನಸ್ಸಿಗೆ ಇಷ್ಟ ಆಗೋ ಲಕ್ಸುರಿ ಪ್ರಾಡಕ್ಟ್ಸನ್ನೇ ತಗೋತೀರಾ. ಹೇಗೂ ತಗೋತಾ ಇದ್ದೀನಿ, ಚೆನ್ನಾಗಿರೋದೇ ತಗೊಳ್ಳೋಣ ಅಂತ ಯೋಚನೆ ಮಾಡ್ತೀರಾ. ಇದೆಲ್ಲ ಒಳ್ಳೆ ಗುಣನೇ, ತಪ್ಪೇನಿಲ್ಲ. ಮೂರು ದಿನದ ಜೀವನ ಇರೋ ತನಕ ಎಂಜಾಯ್ ಮಾಡ್ಕೊಂಡು ಸಂತೋಷವಾಗಿ ಇರಬೇಕು. ಆದರೆ ಇದನ್ನೆಲ್ಲ ಮಾಡಬೇಕು ಅಂದರೆ ಹಣ ತುಂಬ ಮುಖ್ಯ ಅಲ್ವಾ? ಹಣ ಇದ್ದರೆ ಅಪರಿಚಿತರು ಕೂಡ ನಮ್ಮ ಸಂಬಂಧಿಕರಾಗ್ತಾರೆ. ಅದೇ ನಿಮ್ಮ ಹತ್ರ ಹಣ ಇಲ್ಲ ಅಂದರೆ ನಿಮ್ಮ ಸಂಬಂಧಿಕರು ಕೂಡ ನಿಮ್ಮ ಜೊತೆ ಅಪರಿಚಿತರಂತೆ ವರ್ತಿಸ್ತಾರೆ. ತುಲಾರಾಶಿ ಅಧಿಪತಿ ಶುಕ್ರ. ಶುಕ್ರ ಅಂದ್ರೇ ಹಣ. ನಿಮ್ಮ ಹತ್ರ ಹಣ ಇಲ್ಲ ಅಂದರೆ ತುಂಬ ತೊಂದರೆಗೆ ಸಿಕ್ಕಾಕೋತೀರ. ಮೊದಲೇ ನಿಮಗೆ ಆಸೆ ಆಕಾಂಕ್ಷೆಗಳು ಹೆಚ್ಚು. ದುಡ್ಡಿಲ್ಲ ಅಂದರೆ ಅದು ಯಾವುದನ್ನು ಪೂರೈಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಿಮ್ಮ ಅಕೌಂಟಲ್ಲಿ ದುಡ್ಡಿಲ್ಲ ಅಂದರೆ, ನಿಮ್ಮ ದುಡ್ಡು ಖಾಲಿಯಾಗಿದೆ ಅಂದರೆ ನಿಮ್ಮ ತಲೆ ತಿರುಗೋದಕ್ಕೆ ಶುರು ಆಗುತ್ತೆ. ನಿಮ್ಮ ಮನಸ್ಸಿಗೆ ನೆಮ್ಮದಿ ಇರಲ್ಲ, ಆತಂಕ ಹೆಚ್ಚಾಗುತ್ತೆ. ದುಡ್ಡಿಲ್ಲ ಅಂದರೆ ನಿಮ್ಮ ಮನಸ್ಸೇ ಹಾಳಾಗಿ ಹೋಗ್ಬಿಡುತ್ತೆ. ದುಡ್ಡಿದ್ದಾಗ ಆಸೆ ಪಟ್ಟು ನಿಮ್ಗೆ ಇಷ್ಟ ಆಗಿದ್ದನ್ನೆಲ್ಲ ತಗೋಬಿಡ್ತೀರ. ದುಡ್ಡು ಖಾಲಿ ಆದಮೇಲೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತೀರ. ನಿಮ್ಮ ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ದರೆ ಹಾಗೂ ಧನಯೋಗಗಳಿದ್ದರೆ ಏನೂ ತೊಂದರೆ ಇಲ್ಲ. ದುಡ್ಡಿಲ್ಲ ಅಂದರೆ ನಿಮಗಂತೂ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಿಮ್ಮ ಕೈಲಿ ನಾರ್ಮಲ್ ಲೈಫ್ ಲೀಡ್ ಮಾಡೋಕ್ಕಾಗೋದಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಲಕ್ಸುರಿ ನಿಮ್ಮ ಪ್ರಯಾರಿಟಿ ಆಗಿರುತ್ತೆ. ಈ ಮಾತು ನೆನ್ಪಿಟ್ಕೊಳ್ಳಿ. ನೀವು ನಿಮ್ಮ ಜೀವನದಲ್ಲಿ ಸಂತೋಷವಾಗಿರಬೇಕು ಅಂದರೆ ಮೊದಲು ಹಣಕಾಸಿನ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನೋದನ್ನು ಕಲ್ತಿರಬೇಕು. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಕಲ್ತಿರಬೇಕು. ಕಲ್ತಿಲ್ಲ ಅಂದರೆ ಕಲೀಲೇಬೇಕು. ಹಣವನ್ನು ಉಳಿತಾಯ ಮಾಡಬೇಕು ಅಥವಾ ನಿಮ್ಮ ಸಂಪಾದನೆನಾದರೂ ಹೆಚ್ಚು ಮಾಡ್ಕೋಬೇಕು. ನೀವು ವಿಪರೀತ ಟ್ರಿಪ್ಗೆ ಹೋಗ್ತೀರಾ, ಚೆನ್ನಾಗಿ ಎಂಜಾಯ್ ಮಾಡ್ತೀರಾ, ತಪ್ಪೇನಿಲ್ಲ.
ಮನಸ್ಸಿಗೆ ಸಂತೋಷ ಸಿಗುತ್ತೆ. ಮನುಷ್ಯ ಅಂದಮೇಲೆ ನಮ್ಮ ಮನಸ್ಸಿಗೆ ಉಲ್ಲಾಸ ಹಾಗೂ ಉತ್ಸಾಹ ತಂದು ಕೊಡುವಂಥ ಕೆಲಸಗಳನ್ನು ಮಾಡಬೇಕು. ಆದರೆ ಅತಿಯಾದರೂ ಅಮೃತನೂ ವಿಷ ಆಗುತ್ತೆ ಅನ್ನೋ ಹಾಗೆ ನಿಮ್ಮ ಹಣನೂ ಅತಿಯಾಗಿ ಖರ್ಚಾಗುತ್ತೆ ಅಲ್ವಾ? ನೀವು ನಾರ್ಮಲ್ ಆಗಿರೋ ಹೋಟೆಲಲ್ಲಂತೂ ಸ್ಟೇ ಆಗಲ್ಲ, ಲಕ್ಸುರಿ ಹೋಟೆಲ್ನೇ ಬುಕ್ ಮಾಡ್ತೀರಾ. ನಿಮ್ಮ ಹಣ ಕೂಡ ಲಕ್ಸುರಿಯಾಗೆ ಖರ್ಚಾಗುತ್ತೆ. ನೀವು ಒಂದು ಪ್ಲಾನ್ ಮಾಡ್ಕೊಳ್ಳಿ, ಆ್ಯನ್ಯುಯಲ್ ಬಡ್ಜೆಟ್ ಪ್ಲಾನ್. ಈ ವರ್ಷ ಎಷ್ಟು ಟ್ರಿಪ್ಪಿಗೆ ಹೋಗಬೇಕು, ನಿಮ್ಮ ಅರ್ನಿಂಗ್ಸ್ ಎಷ್ಟಿದೆ, ಶಾಪಿಂಗ್ ಎಷ್ಟು ಮಾಡಬೇಕು, ಎಷ್ಟು ಹಣನ ನಿಮ್ಮ ಫ್ಯೂಚರ್ಗೆ ಸೇವ್ ಮಾಡಬೇಕು ಅನ್ನೋದನ್ನು ಪ್ಲಾನ್ ಮಾಡಿ. ಹಾಗೆ ಸ್ವಾರ್ಥಿಗಳು, ತುಂಬ ಕಠಿಣವಾಗಿ ಮಾತಾಡುವಂಥ ವ್ಯಕ್ತಿಗಳು, ನೀವು ಹೇಳೋದನ್ನು, ನಿಮ್ಮ ಮನಸ್ಸಿನ ಮಾತನ್ನು ಅರ್ಥ ಮಾಡಿಕೊಳ್ಳುವಂಥ ವಿವೇಚನೆ ಇಲ್ಲದ ವ್ಯಕ್ತಿಗಳನ್ನು ದೂರ ಇಡಿ. ನೀವು ನ್ಯಾಯಪ್ರಿಯರು. ಅನ್ಯಾಯದ ಮನಸ್ಥಿತಿ ಇರೋ ವ್ಯಕ್ತಿಗಳನ್ನು ಸಹ ನಿಮ್ಮ ಹತ್ತಿರ ಬಿಟ್ಕೋಬೇಡಿ. ಯಾವುದೇ ನಿರ್ಧಾರ ತಗೋಬೇಕು ಅಂದ್ರೂ ನಿಮಗೆ ಸ್ವಲ್ಪ ಸಮಯ ಬೇಕು. ತಾಳ್ಮೆಯಿಂದ ಆಲೋಚನೆ ಮಾಡಿ ನಿರ್ಧಾರಕ್ಕೆ ಬರ್ತೀರಾ. ಈ ಸಮಯದಲ್ಲಿ ನಿಮಗೆ ನಿರ್ಧಾರ ತಗೊಳ್ಳೋದಕ್ಕೆ ಒತ್ತಡ ಹೇರ್ತಾರಲ್ಲ, ಕ್ವಿಕ್ ಡಿಸಿಷನ್ ತಗೋ ಅಂತ ನಿಮಗೆ ಫೋರ್ಸ್ ಮಾಡ್ತಾರಲ್ಲ, ಅಂಥವ್ರ ಫ್ರೆಂಡ್ಶಿಪ್ಪೇ ಮಾಡಬೇಡಿ. ಯಾವಾಗಲೂ ನಿಮ್ಮಿಂದನೇ ಸಹಾಯ ಪಡ್ಕೋತಾ ಇರ್ತಾರೆ, ಆದರೆ ಅವ್ರು ಯಾವತ್ತೂ ನಿಮ್ಮ ಕಷ್ಟ, ನಿಮ್ಮ ಬೇಕು ಬೇಡಗಳ ಬಗ್ಗೆ ಕೇಳೋದೇ ಇಲ್ಲ, ನಿಮಗೆ ಸಹಾಯ ಮಾಡೋದೂ ಇಲ್ಲ. ಈ ರೀತಿ ಸ್ವಾರ್ಥ ಮನೋಭಾವನೆ, ಕಪಟತನ ತುಂಬಿದ ವ್ಯಕ್ತಿಗಳನ್ನು, ಹಾಗೆ ಸ್ನೇಹದ ಹೆಸರಲ್ಲಿ ನಿಮ್ಮ ಒಳ್ಳೆತನ, ನಿಮ್ಮ ಹೃದಯವಂತಿಕೆನ ಅವರ ಕಾರ್ಯ ಸಾಧನೆಗೆ ಉಪಯೋಗಿಸಿಕೊಳ್ಳುವಂಥ ಜನಗಳನ್ನು ಸಹ ನಿಮ್ಮ ಸ್ನೇಹಿತರು ಅಂತ ಕನ್ಸಿಡರ್ ಮಾಡಬೇಡಿ. ಯಾವಾಗಲೂ ಕೇವಲ ತೊಂದರೆಗಳನ್ನೇ ನಿಮ್ಮ ಮುಂದೆ ತಂದು ಇಡುವಂಥ ವ್ಯಕ್ತಿಗಳ ಸಹವಾಸ ಕೂಡ ಮಾಡಬೇಡಿ. ನಿಮ್ಮ ರಾಶಿಯಲ್ಲಿ ಶನಿ ಉಚ್ಚ ಆಗೋದ್ರಿಂದ ನಿಮ್ಮಲ್ಲಿ ಸಹನೆ, ಕರುಣೆ, ಸಹಾನುಭೂತಿ ಎಲ್ಲ ಹೆಚ್ಚಾಗೇ ಇರುತ್ತೆ. ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ತೀರಾ, ಮೇಲು ಕೀಳು ಅನ್ನೋ ಭೇದ ಭಾವ ಮಾಡೋದಿಲ್ಲ ನೀವು. ವೀಕ್ಷಕರೇ, ಅತಿ ಪ್ರಾಮಾಣಿಕವಾಗಿ ಇರಬೇಡಿ, ಯಾಕಂದರೆ ನೇರವಾಗಿ ಇರೋ ಮರಗಳನ್ನೇ ಮೊದಲು ಕಡಿಯೋದು. ನಮ್ಮ ಜೀವನದಲ್ಲಿ ನಮಗೆ ನಾವು ಮಾಡ್ಕೊಳ್ಳೋ ದೊಡ್ಡ ಮೋಸ ಏನಂದರೆ, ನಮ್ಮ ಭಾವನೆಗಳಿಗೆ ಸ್ಪಂದಿಸದೇ ಇರೋ ವ್ಯಕ್ತಿಗಳಿಗೆ ನಮ್ಮ ಅಮೂಲ್ಯವಾದ ಪ್ರೀತಿ, ಕಾಳಜಿ, ಕಣ್ಣೀರು ಹಾಗೂ ಮುಖ್ಯವಾಗಿ ನಮ್ಮ ಸಮಯವನ್ನು ಮೀಸಲಿಡೋದು. ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ನಿಮ್ಮ ಜೀವನದಲ್ಲಿ ಸಂತೋಷವಾಗಿರಿ. Ramu astro ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you.